ನಿನ್ನನು ಕಾರ್ಯಸಿದ್ಧಿ ಪೂತೆ ಮಗೆ ವಿನಾಯಕ, ಕಾರ್ಯಸಿದ್ಧಿ ಪೂತೆ ಮಗೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ, ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ನಾವು ಪ್ರೋಮೋ ಸಾಂಗ್ ಅನ್ನ ಲಾಂಚ್ ಮಾಡೋಣ. ಅಂಡ್ ಪ್ರೋಮೋ ಸಾಂಗ್ ಅನ್ನ ಲಾಂಚ್ ಮಾಡೋದಕ್ಕೆ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವ ವಸಿಷ್ಠ ಸಿಂಹ ಸರ್, ದಯವಿಟ್ಟು ವೇದಿಕೆಗೆ ಬಂದು ನಿಮ್ಮ ಬೆಸ್ಟ್ ವಿಶಸ್ ನ ನೀಡಿ ಸಾಂಗ್ ಲಾಂಚ್ ಮಾಡಬೇಕು.
Launch. All the best.
ರಾಜ್ಯ ಮಹಿಳಾ ಅಧ್ಯಕ್ಷರು ಭರತ್ ಸರ್ ನಮಗೆ 2010-11ಇಂದಾನೇ ಪರಿಚಯ. ನನ್ನೊಂದು ಕ್ಲಾತ್ ಶೋರೂಮ್ ಇತ್ತು, ಅವಾಗಿಂದ ನಮ್ಗೆ ತುಂಬ ಪರಿಚಯ ಇತ್ತು. ಇವಾಗ ನಮ್ಮ ಹೀರೋ ಆಗಿ ಬಂದು ನಿಂತಿದ್ದಾರೆ, ತುಂಬ ಖುಷಿ ಇದೆ. ಈ ಸಿನಿಮಾಗೆ ಆಲ್ the best ಆಗಲಿ. ಇದೇ ಥರ 198 ವಾರ್ಡಲ್ಲೂ ನಮ್ಮ ಸೇನೆ ಇದೆ. ಪ್ರತಿಯೊಬ್ಬರು ನೈಟೆಲ್ಲ ಮೆಸೇಜ್ ಕೊಟ್ಟು ಪೋಸ್ಟರ್ಗಳು ಕಳಿಸಿದ್ದೀನಿ. ನಿಮ್ಮ ಸಿನಿಮಾ ಖಂಡಿತವಾಗ್ಲೂ ಯಶಸ್ಸು ಆಗುತ್ತೆ. ಒಳ್ಳೇದಾಗಲಿ ಸರ್ ಸಿನಿಮಾ.
ನಮಸ್ತೆ, ನಾನು ಕೆಂಪೇಗೌಡರು ಸೇನೆ ಮಹಿಳಾ ರಾಜ್ಯಾಧ್ಯಕ್ಷರು ಲಕ್ಷ್ಮಿ ಮಾತಾಡ್ತಾ ಇದ್ದೀನಿ. ಇವತ್ತು ಏನು ಕಾಲವೇ ಮೋಸಗಾರ ಫಿಲಮ್ನ ನಮ್ಮ ಭರತ್ ಸಾಗರ್ ಅವರು ಇಷ್ಟಪಟ್ಟು ಮತ್ತು ಕಷ್ಟಪಟ್ಟು ಒಂದು ಆಸೆ ಕನಸನ್ನ ಇಟ್ಕೊಂಡು ಈ ಫಿಲ್ಮ್ನ ಮಾಡಿದ್ದಾರೆ. ಎಲ್ಲ ಸಹ ಕಲಾವಿದರಿರ್ಬೋದು, ಕಲಾವಿದರಿರ್ಬೋದು, ಎಲ್ಲರಿಗೂ ಒಳ್ಳೇದಾಗ್ಲಿ. ತುಂಬ ಈ ಸಿನಿಮಾ ಯಶಸ್ಸಾಗ್ಲಿ. ಏನಿದೆಯೋ ಈ ಕನ್ನಡ ಫಿಲಮ್ನ ಎಲ್ಲರೂ ನಾವೆಲ್ಲರೂ ಕರ್ನಾಟಕದಾದ್ಯಂತ ಎಲ್ಲರೂ ಥಿಯೇಟರ್ಗೆ ಹೋಗಿ ಫಿಲ್ಮ್ನ ನೋಡೋಣ, ಇವ್ರಿಗೆ ಆಶಿಸೋಣ ಅಂತ ನಾನು.
ಇದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ತಾಂತ್ರಿಕ ವರ್ಗದವರು ಮತ್ತೆ ಕಲಾವಿದರು, ನಿರ್ದೇಶಕರು, ಹೊಸಬರು ತಂಡದ ಜೊತೆಯಲ್ಲಿ ಹಲವರು ಮಾರ್ಗದರ್ಶನ ತಗೊಂಡು ಚೆನ್ನಾಗಿ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಶುಭ ಹಾರೈಕೆ ಆಗಲಿ. ಆಮೇಲೆ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ, ಈ ಚಿತ್ರವನ್ನ ನಾವು ಹೆಚ್ಚಿನ ಪ್ರಚಾರವನ್ನ ನೀಡೋದ್ರ ಮುಖೇನ ಕಾಲವೇ ಮೋಸಗಾರ ಅನ್ನೋದನ್ನ ನಾವೆಲ್ಲರಿಗೂ ತೋರಿಸಿ ಸಿನಿಮಾಕ್ಕೆ ಬೆಂಬಲವನ್ನು ಕೊಟ್ಟು ಕನ್ನಡ ಸಿನಿಮಾವನ್ನ ನಾವು ಕುಳಿತು ಮತ್ತೊಬ್ಬರಿಗೂ ಹೇಳಿ ನೋಡೋಣ, ಆನಂದಿಸೋಣ. ನಮಸ್ಕಾರ.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ಅನೇಕ ಅನೇಕ ವಂದನೆಗಳು. ಭರತ್ ಸಾಗರ್ ಅವರು ಕಾಲವೇ ಮೋಸಗಾರ ಟೈಟ್ಲ್ ತುಂಬ ಚೆನ್ನಾಗಿದೆ. ಯಾಕಂದರೆ ಕಾಲವೇ ಮೋಸಗಾರ ಎಲ್ಲರ ಜೀವನದಲ್ಲಿ ಬರುವಂತಹ ಒಂದು ಸಂದರ್ಭಗಳು. ಹಾಗಾಗಿ ಮತ್ತು ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ ಮತ್ತು ಸಾಂಗ್ಗಳು ಪ್ರತಿಯೊಂದು ಚೆನ್ನಾಗಿದೆ ಮತ್ತು ಜೊತೆ ಕಲಾವಿದರು ಕೂಡ ಒಳ್ಳೆ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ನಮ್ಮ ಭರತ್ ಸಾಗರ್ ಅವರು ಚಿತ್ರವನ್ನು ಇಡೀ ಕರ್ನಾಟಕ ತುಂಬ ಒಳ್ಳೆಯ ಯಶಸ್ವಿ ಕೊಡಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದನ್ನ ಟ್ರೈಲರಲ್ಲೇ ನೋಡಿದ್ರೆ ನನ್ನ ಕ್ಯಾರೆಕ್ಟರು ಪಾಲಿಟಿಕ್ಸ್ ಬಗ್ಗೆ ಮಾತಾಡಿದೆ, ರಿಯಲ್ ಎಸ್ಟೇಟ್ ಬಗ್ಗೆ ಮಾತಾಡಿದೆ, ಎಲ್ಲ ಮಾತಾಡಿದೆ. ವಿಭಿನ್ನವಾಗಿದೆ. ಸಾಮಾನ್ಯವಾಗಿ ನನ್ನ ಪಾತ್ರ, ನಾನು ಒಂದೇ ಥರದ ಪಾತ್ರ ಹಲವಾರು ಚಿತ್ರಗಳಲ್ಲಿ ರಿಪೀಟ್ ಆಗಿದೆ. ಬಟ್ ಇದರಲ್ಲಿ ಮಾಡಿರೋದು ಇದೇ ಫಸ್ಟ್ ಟೈಮ್ ಈ ಥರದ ಒಂದು ಕ್ಯಾರೆಕ್ಟರೈಸೇಷನ್ ಇರೋದು. ಬಹಳ ಖುಷಿ ಕೊಟ್ಟಿದೆ ಈ ಪಾತ್ರ. ಆಮೇಲೆ ಈ ಸ್ಕ್ರೀನ್ ಪ್ಲೇ, ಸಣ್ಣ ಫೈಟ್ ಇದ್ರೂ ಸಹ ಇದರಲ್ಲಿ ನಾನು ಫೈಟ್ ಸಹ ಮಾಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಸರ್ಕಸ್ ಮಾಡಿಸಿದ್ದಾರೆ ನನ್ನ ಕೈಯಲ್ಲಿ. ಅದರಲ್ಲೇ ಒಂದು ಚಿಕ್ಕ ಸ್ಕ್ರಿಪ್ಟ್ ಮಾಡ್ತಾರೆ, ಒಂದು ಸ್ಕ್ರೀನ್ ಪ್ಲೇ ಇರುತ್ತೆ. ಸುಮ್ಮನೆ ಫೈಟ್ ಅಂದ್ರೆ ಫೈಟ್ ತರ ಇಲ್ದಿರ ತುಂಬಾ ಎಂಗೇಜಿಂಗ್ ಆಗಿರುವಂತ ಒಂದು ಸ್ಕ್ರೀನ್ ಪ್ಲೇ. ಸಂಜಯ್, ಡೈರೆಕ್ಟರ್ ಸಂಜಯ್ ಅವರ ಸ್ಪೆಷಲೈಸೇಷನ್ ಈ ಚಿತ್ರದ ಸ್ಕ್ರೀನ್ ಪ್ಲೇ. ಆಮೇಲೆ ನಾನು ಹಲವು ಇದರಲ್ಲಿರೋ ತುಂಬಾ ಸೀನ್ಗಳು ಹೀರೋ ಮತ್ತೆ ಹೀರೋಯಿನ್ ಜೊತೆ, ಭರತ್ ಅವ್ರ ಜೊತೆ. Bharath acting, fight, songs, dance ಎಲ್ಲದರಲ್ಲೂ ತುಂಬಾ ತಯಾರಿ ಮಾಡ್ಕೊಂಡ್ ಬಂದಿರತಕ್ಕಂಥ ಹೀರೋ ಭರತ್ ತುಂಬಾ
ಸರ್, ಕಾಲವೇ ಮೋಸಗಾರ ಇದೊಂದು ಡ್ರೀಮ್. ಲೇಟ್ ಆಯಿತು ಸಿನಿಮಾ ಬರೋದು, ನಾನು ಒಪ್ಕೊಳ್ತೀನಿ. But lot of struggle. Struggle ಬಿಟ್ಟರೆ ನಾನು ಏನು ಹೇಳಕ್ಕೆ ಇಷ್ಟಪಡಲ್ಲ. ಬಟ್ ಇವತ್ತೊಂದು ಗುಡ್ ನ್ಯೂಸ್, ಒಂದು ಸಿನಿಮಾ ನಮ್ದು ಇದೇ ಮಂತ್ 20th release ಆಗ್ತಾ ಇದೆ. ಸೊ ಇದೊಂದು ಸೆಲೆಬ್ರೇಟ್ ಮಾಡೋ ಸಿನಿಮಾ. ಯಾವುದೇ ಒಬ್ಬ ಹೊಸ ಹೀರೋಗಾಗಿರಲಿ, ಡೈರೆಕ್ಟರ್ ಆಗಿರಲಿ, ಅವ್ರ ಮೊದಲನೇ ಸಿನಿಮಾ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನಗೆ ಈ ಸಿನಿಮಾ ತುಂಬಾ ಅಂದ್ರೆ ತುಂಬಾ important. So first of all ನಾನು ಸ್ಪೆಷಲ್ thanks ಹೇಳ್ಬೇಕಾದ್ರೆ ಫಸ್ಟ್ ನನ್ನ ಟೀಮಿಗೆ, ನನ್ನ ಜೊತೆ ಟ್ರಾವೆಲ್ ಆಗಿರೋ ಪ್ರತಿಯೊಬ್ಬ ಹೀರೋ ಭರತ್ ಸಾಗರ್, ಹೀರೋಯಿನ್ ಯಶಸ್ವಿನಿ, ಶಂಕರ್ ಮೂರ್ತಿ ಅವರು, ಕುರಿ ಪ್ರತಾಪ್ ಅವರು, ವಿಜಯ್ ಚಂದ್ರ ಅವರು, ಬ್ಯಾಂಕ್ ಜನಾರ್ದನ್ ಸರ್, ದಿಲೀಪ್, ಮುರಳಿ, ನಮ್ಮ ಮುರಳಿ ಸರ್, ಸುಮಾರು ಜನ ಇದ್ದಾರೆ. ಅವರೆಲ್ಲ ಸಿನಿಮಾ ಟ್ರಾವೆಲ್ ಆಗ್ಬಿಟ್ಟು ಸ್ಟಾರ್ಟಿಂಗ್ ನಮ್ಗೆ ಸಪೋರ್ಟ್ ಮಾಡ್ಕೊಂಡ್ ಬಂದು ಇಲ್ಲಿ ತನಕ ನಾವು ರೀಚ್ ಆಗಿದ್ದೇವೆ ಅಂದ್ರೆ it's completely a team work.
ಹಾಗಾಗ್ಬಿಟ್ಟು special thanks to my team. And ಈ ಸಿನಿಮಾದ ಕ್ಯಾಮರಾಮನ್ ಬಂದು ನನ್ನ ಫ್ರೆಂಡ್ ಕ್ರಾಂತಿ ಕುಮಾರ್ ಅಂತ. ಅವ್ರು ಬರಬೇಕಾಗಿತ್ತು, ಬಟ್ ಹೈದರಾಬಾದ್ ಶೂಟಲ್ಲಿ ಇದ್ದಾರೆ, ಬರ್ಲಕ್ಕಾಗಿಲ್ಲ. ಹಾಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಂದು ಕೆ ಲೋಕೇಶ್ ಅವರು ಅದ್ಭುತವಾದ ಒಂದು ಐದು ಸಾಂಗ್ ಕೊಟ್ಟಿದ್ದಾರೆ. ಹಾಗೆ ಮ್ಯೂಸಿಕ್ ಪ್ರೊಡ್ಯೂಸರ್ ಬಂದು ಸಂಜೀವ್ ಥಾಮಸ್ ಅವರು. ಈ ಸಿನಿಮಾ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ರೀ ರೆಕಾರ್ಡಿಂಗ್ ಎಲ್ಲ ಅವರೇ ಮಾಡಿರೋದು. ನಾಳೆ ನೀವು ಸಿನಿಮಾ ನೋಡ್ಬೇಕಾದ್ರೆ ಥಿಯೇಟರ್ ನಿಮ್ಗೆ ಅನ್ಸುತ್ತೆ, ಪ್ರತಿ ಸೀನ್ ನಿಮಗೆ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. Because ಒಂದು complete screen play based movie ಆಗಿರೋದಕ್ಕೋಸ್ಕರ ನಿಮಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಲಿ, it's re recording ಆಗಲಿ, ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಮೂವಿಯಲ್ಲಿ. ಸೊ ಅವರಿಬ್ಬರಿಗೂ ಸ್ಪೆಷಲ್ thanks. ಹಾಗೆ ಈ ಸಿನಿಮಾದಲ್ಲಿ ಸಂಚಿತ್ ಹೆಗಡೆ ಅವರು ವಾಯ್ಸ್ ಕೊಟ್ಟಿದ್ದಾರೆ, ಆಂಥೋನಿ ದಾಸನ್ ಅವರು ಹಾಡಿದ್ದಾರೆ, ಅನುರಾಧ ಭಟ್ ಅವರು ಹಾಡಿದ್ದಾರೆ. ಸೊ ನಾಗೇಂದ್ರ ಪ್ರಸಾದ್ ಲಿರಿಕ್ ರೈಟರ್ ಆಗಿ ವರ್ಕ್ ಮಾಡಿದ್ದಾರೆ. ಸೊ ಸಾಕಷ್ಟು thriller Manju master, Danny master fight choreography ಮಾಡಿದ್ದಾರೆ. ಸೊ ಒಂದು ಹೇಳ್ಬೇಕಂದ್ರೆ ಹೀರೋ, ಡೈರೆಕ್ಟರ್ ಬಂದ್ಬಿಟ್ಟು ನ್ಯೂ ಕಮರ್ಸ್ ಆಗಿರ್ಬೋದು, ಬಟ್ ನಮ್ಮ ಬೆನ್ ಹಿಂದೆ ಎಲ್ಲ ಸೀನಿಯರ್ಸ್ ಇದ್ದಾರೆ. ಸೊ ಅವ್ರ ಸಪೋರ್ಟ್, ಅವ್ರ ಗೈಡೆನ್ಸ್ ಇಂದ ಈ ಸಿನಿಮಾ ತುಂಬಾ ಅಚ್ಚುಕಟ್ಟಾಗಿ ಬಂದಿದೆ. ನಾನು ಹೇಳೋದಷ್ಟೇ, ನಿಮ್ಮನ್ನ ಯಾರು ಥಿಯೇಟರಲ್ಲಿ ಬೋರ್ ಆಗಾದ್ರು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು. ನಿಮ್ಮ ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ತನಕ ನಿಮ್ಗೊಂದು ಕ್ಯೂರಿಯಾಸಿಟಿ ಇರುತ್ತೆ, ನೆಕ್ಸ್ಟ್ ಏನಾಗುತ್ತೆ, ಏನಾಗುತ್ತೆ. ಎಲ್ಲಿ ನಿಮ್ಗೆ ರಿವೀಲ್ ಆಗಲ್ಲ. Because ಈಗೆಲ್ಲ ನಾವು ನೋಡ್ತಾ ಇದ್ದೀವಿ, ಒಂದು 5 ಮಿನಿಟ್ಸ್ ಬೋರ್ ಆಗ್ತಾ ಇದ್ದಂಗೆ ಥಿಯೇಟರ್ ಅಲ್ಲಿ ಎದ್ದೋಗ್ಬಿಡ್ತಾರೆ, ಸಾಂಗ್ಸ್ ಎಲ್ಲ ಓಪನ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಸೊ ಹಾಗಾಗ್ಲಾರಂಗೆ ಪ್ರತಿಯೊಬ್ಬ ಆಡಿಯನ್ಸ್ ನ ಒಂದು ಎಂಗೇಜ್ ಮಾಡಿ ಇಟ್ಕೊಂಡು ಕೊನೆ ತನಕ ಏನಾಗುತ್ತೆ ಅಂಬುದೇ ಈ ಸಿನಿಮಾ. ಸೊ ಟೈಮ್, ಕಾಲವೇ ಮೋಸಗಾರ ಅಂತ ಇದ್ದಂಗೆ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ, ಏನಿದು, ಓ, ಕಾಲ ಅಂದ್ರೆ ಟೈಮಿಗೆ ಸಂಬಂಧಪಟ್ಟಿದ್ದಂತ. ಈ ಸಿನಿಮಾದಲ್ಲಿ ಕೂಡ ಅಷ್ಟೇ, ಒಂದು hero, heroine in other characters ಅವ್ರ ಲೈಫಲ್ಲಿ ಏನ್ ಅನ್ಕೊಂಡಿರ್ತಾರೆ, ಟೈಮ್ ಯಾವ ತರ ಅವ್ರ ಜೊತೆ ಆಟ ಆಡುತ್ತೆ, ಕೊನೆಗೆ ಆ ಟೈಮ್ ಗೆಲ್ಲುತ್ತಾ, ಇವ್ರು ಗೆಲ್ತಾರ, ಏನಾಗುತ್ತೆ ಅಂಬುದೇ ಕಾಲವೇ ಮೋಸಗಾರ. ಇದೇ ತಿಂಗಳ ಜೂನ್ 20 ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಾನು ನಿಮ್ಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ, ಈ ಸಿನಿಮಾನ ಗೆಲ್ಸ್ಕೊಡಿ. Thank you.
Sanjay ಅವರೇ, ಅದೇ ಒಳ್ಳೆ ಸಿನಿಮಾ ಅಂತೀರಾ, ಒಂದು ಕಡೆ ಎಲ್ಲ ಹುಡುಗಿ ಬೇಕಾ ಎಣ್ಣೆ ಬೇಕಾ ಅಂತ ಸಾಂಗ್ ಇಟ್ಕೊಂಡಿದ್ದೀರಾ.
ಹಾಂ ಸರ್.
ಅದು ಸರಿ ಅನಿಸ್ತಾ ನಿಮಗೆ ಲಿರಿಕ್ಸ್ ಅಂತ?
ಸರ್, ಅದು ಹುಡುಗಿ ಬೇಕಾ ಬಾಟಲ್ ಬೇಕಾ ಅಂಬೋದು ನಾವೇನೋ ಮೆಸೇಜ್ ಕೊಡೋ ಥರ ತೊಗೊಂಡಿಲ್ಲ. ಒಂದು ಹೀರೋ ತನಗಾಗಿರೋ ಒಂದು ಇನ್ಸಿಡೆನ್ಸು, ಅವ್ನು ಡಿಪ್ರೆಷನ್ ಅಲ್ಲಿ ಇದ್ದಾಗ, ಅವನಿಗೊಂದು ಕೋಪ ಬಂದಾಗ ಅವನು ಅದನ್ನ ಹೇಗೆ ವ್ಯಕ್ತಪಡಿಸ್ತಾನೆ ಅನ್ನೋದು ಆ ಸಿಚುವೇಶನ್ ಅಲ್ಲಿ ಬರೋ ಸಾಂಗ್ ಬಿಟ್ರೆ ಇದೇ ಬೇಸ್ಡ್ ಸಿನಿಮಾ ಅಲ್ಲ ಸರ್. ಸೊ ಸಿನಿಮಾದಲ್ಲಿ ತುಂಬಾ ಅಂದ್ರೆ ತುಂಬಾ ಕಂಟೆಂಟ್ ಇದೆ. ಸೊ ಅದು ನೋಡ್ತಾ ನೋಡ್ತಾ ಅವ್ರಿಗೆ ಕನೆಕ್ಟ್ ಆಗುತ್ತೆ. ಈ ಸಾಂಗ್ ಏನಕ್ಕೆ ಬರುತ್ತೆ, ಯಾವ ರೀಸನ್ಗೆ ಬರುತ್ತೆ ಅನ್ನೋದು ಡೆಫಿನೆಟ್ಲಿ ಸಿನಿಮಾ ನೋಡ್ಬೇಕಾದ್ರೆ ಜನಕ್ಕೆ, ಆಡಿಯನ್ಸ್ ಗೊತ್ತಾಗುತ್ತೆ.
ಯಾವ ಜಾನರ್ ಸಿನಿಮಾ ಇದು? ಯಾವ ಥರ ಇರುತ್ತೆ?
Sir, complete action love entertainer sir. ತುಂಬಾ ಟ್ವಿಸ್ಟ್, ವಿಜಯ್ ಚಂದ್ರ ಸರ್ ಹೇಳ್ದಂಗೆ ತುಂಬಾ ಟ್ವಿಸ್ಟ್ ಇರುತ್ತೆ, ಟರ್ನ್ ಇರುತ್ತೆ, ಆಡಿಯನ್ಸ್ ನ ಎಂಗೇಜ್ ಮಾಡುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಸರ್. ಒಂದು ಲವ್ ಸ್ಟೋರಿ ಆಗಿರ್ಬೋದು, ಏನ್ ಸ್ಪೆಷಲ್ ಇದೆ ಅಂತ ಅನ್ಸ್ಬೋದು, ಬಟ್ ನೀವು ಮೂವಿ ನೋಡ್ತಾ ಇರೋ ಗೊತ್ತಾಗುತ್ತೆ. ಈಚ್ ಅಂಡ್ ಎವ್ರಿ ವಿಜಯ್ ಚಂದ್ರ ಆಗಿರ್ಬೋದು, ವಿಲನ್ ಮಾಡಿದ ದರ್ಶನ್ ಆಗಿರ್ಬೋದು, ಕುರಿ ಪ್ರತಾಪ್ ಅವರು, ಪ್ರತಿಯೊಬ್ರು ಪ್ರತಿ ಸೀನಲ್ಲೂ ಅವರೊಂದು ಇಂಪಾರ್ಟೆನ್ಸ್ ಇದೆ. ಥ್ರೂ ಔಟ್ ಸಿನಿಮಾ ಎಂಗೇಜಿಂಗ್ ಅಲ್ಲೇ ಇರುತ್ತೆ ಸರ್.
ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಿ?
ಸರ್, ಟೋಟಲ್ ಬ್ಯಾಂಗ್ಳೂರಲ್ಲಿ ಶೂಟ್ ಆಗಿದೆ.
ಓಕೆ, ಸಾಂಗ್ಸ್ಗಳೆಲ್ಲ ಹೊರಗಡೆ?
ಇಲ್ಲ ಸರ್, ಎಲ್ಲ ಟೋಟಲ್ ಸಾಂಗ್ಸ್ ಆಗಲಿ ಎಲ್ಲ ಬ್ಯಾಂಗ್ಳೂರಲ್ಲಿ ಶೂಟ್ ಆಗಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಸಿನಿಮಾ ಕಾಲವೇ ಮೋಸಗಾರ ಈ ಸಿನಿಮಾದಲ್ಲಿ ನಾನು ಹೀರೋ ಮಾಡಿದ್ದೀನಿ. ಡೈರೆಕ್ಟರ್ ಸರ್ ಹೇಳಿದರು, ಎಲ್ಲ ಥರ ಎಂಟರ್ಟೈನ್ಮೆಂಟ್ ಇದೆ, ಫೈಟ್ ಇದೆ, ಕಾಮಿಡಿ ಇದೆ, ಎಮೋಷ್ನಲ್ ಇದೆ ಅಂತ ಹೇಳಿದರು. ಇದಕ್ಕೆಲ್ಲದೂ ನಿಭಾಯಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ನೀವು ಕೇಳಿದ್ರೆ ಕೇಳಿ ಸರ್.
ಹೇಳಿ ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾ ಎಕ್ಸ್ಪೀರಿಯನ್ಸ್, ಮೊದಲನೇ ಸರಿ ಹೀರೋ ಆಗಿದ್ದೀರಾ?
ಸರ್, ಇದು ನಾನು ಫಸ್ಟು ಮಾಡ್ಲಿಂಗ್ ಮಾಡ್ತಾಯಿದ್ದೆ. ನಾನು ವಸಿಷ್ಠ ಅವ್ರ ಜೊತೆನೇ ಮಾಡ್ಲಿಂಗ್ ಎಲ್ಲ ಒಟ್ಟಿಗೆ ಮಾಡಿದ್ವಿ. ಸೊ ಅದಾದ ನಂತರ ನನಗೆ ಎಲ್ಲರೂ ಹೇಳ್ತಾಯಿದ್ರು, ನೀನೊಂದು ಹೀರೋ ಟ್ರೈ ಮಾಡು, ಇಲ್ಲ ಆ್ಯಕ್ಟಿಂಗಲ್ಲಿ ಟ್ರೈ ಮಾಡು, 100% ಏನೋ ಒಂದು ಆಗ್ತೀಯಾ ಅಂತ. ಸೊ ಸಣ್ಣ ಸಣ್ಣ ಪಾತ್ರದಲ್ಲಿ ಹಂಗೆ ನಾನು ರಂಗಶಂಕರದಲ್ಲಿ ನಾಟಕಗಳು ಮಾಡಿಕೊಂಡು ಅಲ್ಲೊಂದು ಸಣ್ಣ ಕ್ಯಾರೆಕ್ಟರ್, ಸಣ್ಣ ಪಾತ್ರ, ಒಂದೇ ಸಣ್ಣ ಡೈಲಾಗ್ ಕೊಟ್ಟರು. ಆ ಡೈಲಾಗ್ ನಾನು ಒಂದು ಡೈಲಾಗ್ ಹೇಳೋಕ್ಕೂ ಬರ್ತಿರಲಿಲ್ಲ, ಅಷ್ಟು ಕಷ್ಟಪಡ್ತಿದ್ದೆ. ಆ ಡೈಲಾಗ್ನ ಹೇಳ್ದಾಗಲೇ ಗೊತ್ತಾಯಿತು, ಓ ಆರ್ಟಿಸ್ಟ್ ಅಂದರೆ ಇಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೆ ಅಂತ ನಂಗೆ ಅವಾಗ ಗೊತ್ತಾಯಿತು. ಅದಾದ ನಂತರ ಒಂದು ಸಣ್ಣ ಸಣ್ಣ ಪಾತ್ರಗಳು ಮಾಡಿಕೊಂಡು ಇವತ್ತು ಅದೇ ಸೆಕೆಂಡ್ ಹೀರೋ ಆಗಿರ್ಬೋದು, ಇನ್ನೊಂದು ಮೇನ್ ಕ್ಯಾರೆಕ್ಟರ್ ಆಗಿರ್ಬೋದು, ಈ ಥರ ಎಲ್ಲ ಮಾಡಿಕೊಂಡು ಇವತ್ತು ನನಗೆ ಕಾಲವೇ ಮೋಸಗಾರ ಅನ್ನೋ ಸಿನಿಮಾ ಸಂಜಯ್ ದತ್ ಅವರು, ಸಂಜಯ್ ಎಸ್ ಪುರಾಣಿಕ್ ಅವರು ನನಗೆ ಇವತ್ತೊಂದು ಚಾನ್ಸ್ ಕೊಟ್ಟರು. ಸೊ ಅದನ್ನು ನಿಭಾಯಿಸಿದ್ದೀನಿ, ತುಂಬ ಖುಷಿ ಆಗ್ತಿದೆ ಇವತ್ತು. ನನ್ನ ಸಿನಿಮಾ ಒಂದು ಮೈನ್ ಹೀರೋ ಆಗಿ ನನ್ನ ಸಿನಿಮಾ ರಿಲೀಸ್ ಆಗ್ತಿದೆ ಅಂದಾಗ ತುಂಬ ಎಕ್ಸೈಟ್ ಆಗಿದ್ದೀನಿ. ತುಂಬ thanks sir.
ಹೇಗೆ ತಯಾರಿ ಹೇಗೆ ನಡೆಸ್ಕೊಂಡ್ರಿ ಇದಕ್ಕೆ? Acting class, fighting, cinema ಅಂತೆಲ್ಲ.
sir, ರಂಗಶಂಕರದಲ್ಲಿ ನಾಟಕ ಮಾಡ್ತಿದ್ದೆ ಸರ್. ಫೈಟಿಂಗ್ ಬಂದು ನಾನು ಗಂಗಾಧರ್ ಮಾಸ್ಟ್ರು ನನಗೆ ಹೇಳ್ಕೊಡ್ತಾ ಇದ್ರು. ಸೊ ಫ್ರಂಟ್ ಫ್ಲಿಪ್ ಆಗಿರಲಿ, ಬ್ಯಾಕ್ ಫ್ಲಿಪ್ ಆಗಿರಲಿ, ಎಲ್ಲ ಥರ ಕಿಕ್ಸ್ ಆಗಿರಲಿ, ಎಲ್ಲ ಅವ್ರ ಹತ್ರನೇ ಕಲ್ತ್ಕೊಂಡೆ. ಡ್ಯಾನ್ಸ್ ಎಲ್ಲ ಬಂದು ನಮ್ಮ ಸ್ಟುಡಿಯೋದಲ್ಲಿ ನಾಗಿ ಸರ್ ಅಂತ ಅವ್ರ ಜೊತೆ ಕಲಿತಾ ಇದ್ದೆ. ಸೊ ಕಲ್ತ್ಕೊಂಡೆಲ್ಲ ರೆಡಿಯಾಗಿ ಬಂದೆ ಸರ್.